ಸುಮಾರು ನೂರ ಐವತ್ತರಿಂದ ಎರಡು ನೂರು ವರ್ಷಗಳ ಇತಿಹಾಸವಿರುವ ಸಾಂಭವ ಸದಾಶಿವ ದೇವಾಲಯ ನಿರ್ಮಾಣ ಮಾಡಿ ನಲವತ್ತೆಂಟು ದಿನಗಳ ಮಂಡಲ ಪೂಜೆಯನ್ನ ನಡೆಸಲಿದ್ದಾರೆ. ಹೌದು, ಹೊಸಕೋಟೆ ಸಮೀಪದ ಬೈರಸಂದ್ರ ಗ್ರಾಮದ ಎಸ್ಎಸ್ಎನ್ ಕ್ಯೂಸ್ ಲೇಔಟ್ ಬಳಿ ಸೇವಾಕರ್ತ ಆರ್ಎಂಎಂಬಿ ಬಿಲ್ಡರ್ಸ್ ಮುನಿಸ್ವಾಮಿ ರಾಜ್ ಅವರ ಸಮ್ಮುಖದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಅರ್ಧನಾರೀಶ್ವರ ಸಾಂಬ ಸದಾಶಿವ ದೇವಾಲಯ ನಿರ್ಮಾಣವನ್ನ ಮಾಡಿದ್ದಾರೆ. ಪುರಾಣಗಳ ಪ್ರಕಾರ ಸುಮಾರು ನೂರ ಐವತ್ತರಿಂದ ಎರಡು ನೂರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಶಿವನ ದೇವಾಲಯವಿದ್ದು ಗ್ರಾಮಸ್ಥರಿಂದ ಪೂಜಿಸಲ್ಪಡ್ತಿತ್ತು. ಕಾಲಕ್ರಮೇಣ ದೇವಾಲಯ ಪೂಜೆಯನ್ನ ಕಾಣದೆ ಕಾರ್ಯಕ್ರಮಗಳಿಂದ ನಿಂತು ಹೋಗಿದ್ದು, ಈಗ ದೇವರ ಅನುಗ್ರಹದಿಂದ ಇಂದು ದೇವಾಲಯ ನಿರ್ಮಾಣ ಮಾಡಿ ಭಕ್ತರ ಅನುಗ್ರಹಕ್ಕೆ ಅನುವು ಮಾಡಿಕೊಡಲಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಬೈರಸಂದ್ರ ಗ್ರಾಮಸ್ಥರು ಹಾಗೂ ಸೇವಾಕರ್ತರಾದ ಮುನಿಸ್ವಾಮಿ ರಾಜು ಅವರ ಸಮ್ಮುಖದಲ್ಲಿ ಅರ್ಧನಾರೀಶ್ವರ ಸಾಂಬ ಸದಾಶಿವ ದೇವಾಲಯ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ, ನಂದೀಶ್ವರ, ನವಗ್ರಹ, ಕಾಲಭೈರವ ಸೇರಿದಂತೆ ಸುಂದರವಾದ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಬೈರಸಂದ್ರ, ನರಸಾಪುರ, ತಾವರೆಕೆರೆ, ಹೊಸಕೋಟೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಇಲ್ಲಿನ ಅಪಾರ ನಂಬಿಕೆಯಿಂದ ದೇವರ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕ ಮದುವೆ ಸೇರಿದಂತೆ ಇತರ ಶುಭ ಸಮಾರಂಭಗಳು ಸಹ ನೆರವೇರುತ್ತಿದ್ದು, ಅನೇಕ ಭಕ್ತರ ಸಮೂಹವನ್ನು ಸಹ ಒಳಗೊಂಡಿದೆ. N K S T four news bureau, Bengaluru.
ತಾತನವನ ಸಂಪಂಗಿನ ತಾತ ವಾಸುದೇವಾಚಾರ್ ಅಂತ ಅವ್ರ ಕಾಲದಿಂದನೂ ಇದು ಒಂದು ಸುಮಾರು ನೂರೈವತ್ತು ನೂರ ಎಪ್ಪತ್ತೈದು ವರ್ಷಗಳ ಇತಿಹಾಸ ಈ ದೇವ ಈ ಒಂದು ಕ್ಷೇತ್ರಕ್ಕೆ ಇದೆ. ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಇಲ್ಲಿ ಬಂದವ್ರಿಗೆ ಒಂದು ಏನೋ ಒಂದು ಸಂತೋಷ, ಒಂದು ಮನಸ್ಸಿಗೆ ಶಾಂತಿ ಸಿಗುವಂಥ ಒಂದು ಕ್ಷೇತ್ರ ಅಂತ ಎಲ್ಲರಿಗೂ ಅನುಭವ ಆಗಿದೆ. ಸೊ ಈ ಈ ದೇವಸ್ಥಾನ ಈ ದೇವಸ್ಥಾನ ರೂವಾರಿಗಳು ಆದಂಥ ಮುನ್ಸ್ವಾಮಿಯವರು, ಈ ದೇವಸ್ಥಾನದ ಹಿತೈಷಿಗಳಾದ ನಮ್ಮ ಬೈರಸಂದ್ರ ಗ್ರಾಮಸ್ಥರು ಮತ್ತು ಈ ಗ್ರಾಮಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಒಂದು ಒಂದು ಕೈ ಜೋಡಿಸೋದ್ರಿಂದ ಈ ದೇವಸ್ಥಾನ ಒಂದು ಅತ್ಯುತ್ತಮವಾಗಿ ನಿರ್ಮಾಣ.
ಇವತ್ತು ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತದ, ಏದು ಹಿನ್ನೆಲೆ ಏನು, ಎಷ್ಟು ವರ್ಷ ಇತಿಹಾಸ ಇದೆ ದೇವಸ್ಥಾನಕ್ಕೆ?
ಫಸ್ಟ್ ನೀವು ಪರಿಚಯ ಮಾಡ್ಕೊಳ್ಳಿ, ಅಡ್ರೆಸ್, ಪರಿಚಯ, ಅಡ್ರೆಸ್ ಎಲ್ಲ ಮಾಡ್ಕೊಳ್ಳಿ ಸರ್.
ನೋಡಿ, ಇದು ಬೈರಸಂದ್ರ ಗ್ರಾಮ. ಇದು ಶ್ರೀ ಸಾಂಬಶಿವ ದೇವರ ಒಂದು ಕ್ಷೇತ್ರ. ನಾವು ಈಗ ಇದೇ ಗ್ರಾಮಸ್ಥರು, ನಾನು ಮುರಳೀಧರ್ ಅಂತ, ನಮ್ಮ ಚಿಕ್ಕಪ್ಪ ಅವರು ಶ್ರೀನಿವಾಸ ಮೂರ್ತಿ ಅಂತ, ಮುನಿಸ್ವಾಮಿಯವರು ಇಲ್ಲಿ ನಮ್ಮ ಸೇವಾಕರ್ತರು, ಮಹಾನ್ ಸೇವಾಕರ್ತರು. ಇದು ಸುಮಾರು ನೂರೈವತ್ತು ಇನ್ನೂರು ವರ್ಷಗಳ ಒಂದು ಮಹಿಮೆ ಇರತಕ್ಕಂಥ ಕ್ಷೇತ್ರ ಇದು. ಹಿಂದೆ ಇಲ್ಲಿ ಈಶ್ವರನ ದೇವಸ್ಥಾನ ಇದ್ದು ನಮ್ಮ ಪೂರ್ವಜರೆಲ್ಲ ಇಲ್ಲಿ ಪೂಜೆ ಮಾಡ್ತಾ ಇದ್ರು ಅನ್ನೋದಿತ್ತು. ಅದು ಕೆಲವು ಆಕ್ರಮಣಗಳಿಗೆಲ್ಲ ಒಳಗಾಗಿ ಇಲ್ಲಿ ದೇಹ ಇಲ್ಲಿ ದೇವಸ್ಥಾನ ಸ್ವಲ್ಪ ಭೂಗತ ಆಗಿದೆ ಅಂತ ಹೇಳಿ ಅದರ ಪಳವಳಿಕೆಗಳೆಲ್ಲ ಇಲ್ಲೇ ಇದೆ ಈಗಲೂ. ಕಲ್ಯಾಣಿ, ಈ ನಾಗರ ಕಲ್ಲುಗಳು, ಕಲ್ಲು, ಅಶ್ವತ್ಥ ಕಟ್ಟೆ ಎಲ್ಲ ಎಲ್ಲ ರೀತಿಯಾದಂತಹ ಇಲ್ಲಿ ಅನೇಕ ಇದು ಅನ್ನಶಾಂತಿ ಅದು ಇದು ಎಲ್ಲ ನಡೀತಾ ಇದ್ದಂಥ.
ಯಸ್ಯ ಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್. ಭೂಮಿಂ ವಿಶ್ವತೋ.